Karnataka ಸರ್ಕಾರ, ಜಿಲ್ಲಾಡಳಿತ ಮತ್ತು ಜಿಲ್ಲಾ ಪಂಚಾಯತ್ Chikkaballapur ಜಿಲ್ಲೆ ಇವರ ಸಂಯುಕ್ತ ಆಶ್ರಯದಲ್ಲಿ ಆಯೋಜನೆ ಮಾಡಿರುವಂತ Chikkaballapur ಜಿಲ್ಲೆಯ ಹೈಟೆಕ್ ರೇಷ್ಮೆ ಗೂಡಿನ ಮಾರುಕಟ್ಟೆ HN valley ಮೂರನೇ ಹಂತದ 164 ಕೆರೆಗಳಿಗೆ ನೀರು ತುಂಬಿಸುವ ಯೋಜನೆ ಮತ್ತು ವಿವಿಧ ಕಾಮಗಾರಿಗಳಿಗೆ ಉದ್ಘಾಟನೆ, ಶಂಕುಸ್ಥಾಪನೆ ಹಾಗೂ ವಿವಿಧ ಫಲಾನುಭವಿಗಳಿಗೆ ಸವಲತ್ತು ವಿತರಣಾ ಕಾರ್ಯಕ್ರಮಕ್ಕೆ ಸನ್ಮಾನ್ಯ ಮುಖ್ಯಮಂತ್ರಿಗಳ ಆಗಮನ. ಈ ನಾಡಿನ ದೊರೆ, ಅನೇಕ ಭಾಗ್ಯಗಳ ದಾತರು, ನಮ್ಮ ನಿಮ್ಮೆಲ್ಲರ ನೆಚ್ಚಿನ ಸನ್ಮಾನ್ಯ ಮುಖ್ಯಮಂತ್ರಿಗಳಾದಂತಹ ಶ್ರೀ ಸಿದ್ದರಾಮಯ್ಯನವರ ಆಗಮನ. ಜೋರಾದ ಚಪ್ಪಾಳೆಗಳೊಂದಿಗೆ ಸ್ವಾಗತಿಸೋಣ Chikkaballapur. ನಿಮ್ಮ ಚಪ್ಪಾಳೆಗಳು ಈಗ ಕೇಳಿಸ್ಬೇಕು ನಮಗೆ. ಶ್ರೀ ಸಿದ್ದರಾಮಯ್ಯನವರಿಗೆ ನಮ್ಮ Chikkaballapur ಜನತೆಯ ಪ್ರೀತಿಯ ಸ್ವಾಗತ. ಸನ್ಮಾನ್ಯ ಮುಖ್ಯಮಂತ್ರಿಗಳು, ನಮ್ಮ ನಾಡಿನ ದೊರೆಗಳು, ಜೊತೆಗೆ ಎಲ್ಲ ಗಣ್ಯರು, ಅಧಿಕಾರಿಗಳು ಇವತ್ತು Chikkaballapur ವಿಧಾನಸಭಾ ಕ್ಷೇತ್ರಕ್ಕೆ ಆಗಮಿಸಿದ್ದಾರೆ. ನಮ್ಮ ಜಿಲ್ಲೆಗೆ ಇವತ್ತು ಇತಿಹಾಸದ ಪುಟಗಳಿಗೆ ಸೇರುವಂತ ಸುವರ್ಣಾವಕಾಶ. ಇದೀಗ ಕಾರ್ಯಕ್ರಮದ ಪ್ರಾರಂಭದಲ್ಲಿ ನಾಡಗೀತೆಯ ಪ್ರಸ್ತುತಿ ಹಾಗೂ ರೈತಗೀತೆಯ ಪ್ರಸ್ತುತಿ. ಎಲ್ಲ ರೈತರಿಗೆ ನಮಿಸುತ್ತಾ, ನಾಡ ದೇವತೆಗೆ ನಮಿಸುತ್ತಾ, ನಾಡಗೀತೆಯನ್ನ ಹಾಗೂ ರೈತ ಗೀತೆ.